ಆನೇಕಲ್ ತಾಲೂಕಿನ ಬಿ ಹೊಸಹಳ್ಳಿ ಗ್ರಾಮದ ಸಮುದಾಯ ಭವನದ ಆವರಣದಲ್ಲಿ ಯಮರೆ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ಮೊದಲನೆಯ ಸುತ್ತಿನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನ ಯಮರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸುಲೋಚನಾ ರವಿಕುಮಾರ್ ಅವರು ವಹಿಸಿದ್ರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು.
ಇವತ್ತು ಗ್ರಾಮ ಪಂಚಾಯತಿ ಆವರಣದಲ್ಲಿ ಮಾಡಬೇಕಾಗಿತ್ತು. ಮಳೆಯ ಒಂದು ಇವತ್ತು ದೇವಸ್ಥಾನದಲ್ಲಿ ಆಗಿದೆ. ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಆಗಮಿಸಿ ತಮ್ಮ ಕುಂದುಕೊರತೆಗಳನ್ನು ಅವಲೋಕಿಸಿ, ಇವತ್ತೇನು ವಿವಿಧ ಇಲಾಖೆಗಳಿಂದ ಕೆಲವು ಅಧಿಕಾರಿಗಳು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಕೆಲವು ಅಧಿಕಾರಿಗಳು ಮಾತ್ರ ಬಂದರು. ಅಧಿಕಾರಿಗಳು ಅವರ ಇಲಾಖೆಗಳಿಂದ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ನೇರವಾಗಿ ಇವತ್ತು ಬಡವರಿಗೆ ತಲುಪ್ತಕ್ಕಂಥದ್ದನ್ನ ಅವರು ಒಂದು ವಿಷಯವನ್ನ ಗೊತ್ತುಪಡಿಸಿದ್ರು. ಅದೇ ರೀತಿ ಸಾರ್ವಜನಿಕರು ಸಹ ಕೆಲವು ಎಷ್ಟೇ ನಾವು 30 ಜನ ಸದಸ್ಯರುಗಳು ಲಿಸ್ಟ್ ತಗೊಂಡು ಕೆಲಸ ಮಾಡಿದ್ರು, ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಕೆಲಸ ಹಳ್ಳಿಗಳಿರ್ತದೆ. ಈ ಒಂದು ಸಭೆಗಳಲ್ಲಿ ಬಂದು ಚರ್ಚಿಸಿದಾಗ ಮಾತ್ರ ಆ ಕೆಲಸವನ್ನು ಪೂರ್ಣ ಮಾಡ್ಕೊಳ್ಳೋದಕ್ಕೆ ಒಂದು ಯಶಸ್ವಿ ಆಗ್ತದೆ. ಹಾಗಾಗಿ ಇವತ್ತು ಯಮರೆ ಗ್ರಾಮ ಪಂಚಾಯತಿನಲ್ಲಿ 8 ಗ್ರಾಮಗಳ ಪೈಕಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ್ದೀವಿ. ಇವತ್ತು ಏನಾಗಿದೆ ಅಂದ್ರೆ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇಬ್ಬರು ಕಿತ್ತಾಡಿಕೊಂಡು ನಮ್ಮ ಯಮರೆ ಗ್ರಾಮ ಪಂಚಾಯತಿ ಯಾವುದೇ ನಮ್ಮ ಕರ್ನಾಟಕದಲ್ಲಿ ಅಭಿವೃದ್ಧಿಗಳು ಆಗ್ತಕ್ಕಂಥದ್ದು ಹಳ್ಳಿಗಳಲ್ಲಿ ಆಗ್ತಾ ಇಲ್ಲ. ತುಂಬಾ ನೋವಾಗ್ತದೆ. ಏನಕ್ಕೆ ನಾವು ಪಂಚಾಯತಿಗಳಲ್ಲಿ ಇದ್ದೀವಿ ಅಂತ, ಏನೋ ನಮ್ಮ ಪಂಚಾಯತಿನಲ್ಲಿ ತೆರಿಗೆ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಇವತ್ತು ಬಡವರಿಗೆ ಮೂಲಭೂತ ಸೌಕರ್ಯಗಳನ್ನ, ನೀರು ಇರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲ ಸೌಕರ್ಯಗಳನ್ನ ಇವತ್ತು ನಮ್ಮ ತೆರಿಗೆ ಹಣದಿಂದ ಮಾಡ್ತಾ ಇದ್ದೀವಿ ವಿನಾ ಯಾವುದೇ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರದಿಂದಾಗಲಿ ಯಾವುದು ಬರ್ತಾ ಇಲ್ಲ.
ಇನ್ನು ಗ್ರಾಮ ಸಭೆಯಲ್ಲಿ ಯಮರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ವೀಣಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಪಿಡಿಒ ಪ್ರವೀಣ್ ಕುಮಾರ್, ಕಾರ್ಯದರ್ಶಿ ಪ್ರಸಾದ್, ಲೆಕ್ಕ ಸಹಾಯಕರಾದ ಪಾಪರೆಡ್ಡಿ, ಕರ ವಸೂಲಿಕಾರರಾದ ನಾರಾಯಣಸ್ವಾಮಿ, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ರು.